ಹಾಯ್, ಹಲೋ, ನಮಸ್ತೆ, welcome to our YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಹೇಳಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಫಸ್ಟ್ ಬಂದಂಥ ಥಾಟೇ ನಮ್ಮ ಭಾರತ ದೇಶದಲ್ಲಿ ಯಾವುದು ತುಂಬ ಹಾಂಟೆಡ್ ಪ್ಲೇಸ್ ಐತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕಲ್ವಾ ಅಂತ ನಾನು ಜಸ್ಟ್ ಸರ್ಚ್ ಮಾಡಿದಾಗ ಗೊತ್ತಾಯಿತು, ಇದು ಬರೀ ಭಾರತದ ಹಾಂಟೆಡ್ ಪ್ಲೇಸ್ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲೇ ನಂಬರ್ 1 ಹಾಂಟೆಡ್ ಪ್ಲೇಸ್ ಅಂತ. ಸೊ ಅದು ಯಾವುದು, ಅದ್ರ ಬಗ್ಗೆ ಏನು ಮಾಹಿತಿ ಇದೆ, ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ನಾನು ಯಾವುದು ನಮ್ಮ ಭಾರತ ದೇಶದ ಹಾಂಟೆಡ್ ಪ್ಲೇಸ್ ಅಂತ ಸರ್ಚ್ ಮಾಡಿದ ಕೂಡಲೇ ಫಸ್ಟ್ ಬಂದಿದ್ದೆ ಭಾಂಗಡ್ ಕೋಟೆ. ನಾನು ಅನ್ಕೊಂಡಿದ್ದೆ ಇದು ಬರೀ ಭಾರತದ ಹಾಂಟೆಡ್ ಪ್ಲೇಸ್ ಅಂತ. ಇದು ಭಾರತದ ಹಾಂಟೆಡ್ ಪ್ಲೇಸ್ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲೇ ನಂಬರ್ 1 ಹಾಂಟೆಡ್ ಪ್ಲೇಸ್ ಇದು. ಈ ಒಂದು ಪ್ಲೇಸ್ ರಾಜಸ್ಥಾನದ ಭಾಂಗಡ್ ಫೋರ್ಟ್ ಅಂತಲೇ ತುಂಬ ಫೇಮಸ್ಸು. ಸೊ ಈ ಒಂದು ಕೋಟೆಯಲ್ಲಿ ಏನಂತ ವಿಚಿತ್ರ ಘಟನೆ ನಡೀತು, ಇದು ಅಂತ ಹಾಂಟೆಡ್ ಪ್ಲೇಸ್ ಆಗಿ ಬದಲಾಗಲಿಕ್ಕೆ ಕಾರಣ ಏನು ಅಂತ ನೋಡ್ಕೊತ ಹೋಗೋಣ. ಸೊ ಯಾವುದೇ ಒಂದು ಪ್ಲೇಸ್ ಆಗಲಿ, ಫಸ್ಟ್ ಯಾವುದು ಕೂಡ ಮಿಸ್ಟ್ರಿಯಸ್ ಪ್ಲೇಸ್ ಆಗಲಿ ಹಾಂಟೆಡ್ ಪ್ಲೇಸ್ ಆಗಲಿ ಆಗಿರೋದಿಲ್ಲ. ಅದು ಆ ರೀತಿ ಹಾಂಟೆಡ್ ಪ್ಲೇಸ್ ಅಥವಾ ಮಿಸ್ಟೀರಿಯಸ್ ಪ್ಲೇಸ್ ಆಗಬೇಕು ಅಂದರೆ ಅದರಿಂದ ಒಂದು ಸ್ಟೋರಿ ಇರುತ್ತೆ. ಆದರೆ ಈ ಒಂದು ಕೋಟೆ ಹಿಂದೆ ಹಲವಾರು ರೀತಿಯ ಸ್ಟೋರಿಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಜನಪ್ರಿಯ ಆಗಿರುವಂಥದ್ದು ಅಂದರೆ ಜನಗಳು ಇದೇ ನಿಜ ಅಂತ ನಂಬುವಂಥ ಕೆಲವೊಂದು ಸ್ಟೋರಿಗಳಿದೆ. ಅದರಲ್ಲಿ ನಾನು ಎರಡು ಚೂಸ್ ಮಾಡಿದ್ದೀನಿ. ಅದು ತುಂಬ ಅಂದರೆ ತುಂಬ ಜಾಸ್ತಿ ಅಂದರೆ ಎಲ್ಲರಿಗೂ ಗೊತ್ತಿರುವಂಥದ್ದು, ಇದನ್ನು ಇದೇ ಆಗಿದೆ ಅಂತ ತುಂಬ ಜನ ನಂಬುವಂಥ ಎರಡು ಸ್ಟೋರಿಗಳನ್ನು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಏಷ್ಯಾದ ನಂಬರ್ 1 ಹಾಂಟೆಡ್ ಪ್ಲೇಸ್ ಆಗಿರುವಂಥ ಭಾಂಗಡ್ ಕೋಟೆ 17ನೇ ಶತಮಾನದ ಕೋಟೆಯಾಗಿತ್ತು. ಅಕ್ಬರ್ನ ಆಸ್ಥಾನದಲ್ಲಿರುವಂತಹ ನವರತ್ನಗಳಲ್ಲಿ ಒಬ್ಬನಾಗಿರುವಂಥ ಮಾನ್ ಸಿಂಗ್ ಎಂಬುವಂಥ ರಾಜ ಏನಿರ್ತಾನಲ್ವ, ತನ್ನ ಮಗನಿಗೋಸ್ಕರ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡ್ತಾನೆ. ತನ್ನ ಮಗನ ಹೆಸರು ಬಂದ್ಬಿಟ್ಟು ಮಾಧೋ ಸಿಂಗ್ ಅಂತ. ಸೊ ಮಗನಿಗಾಗಿ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಹಲವಾರು ಕತೆಗಳಲ್ಲಿ ಹೇಳಲಾಗುತ್ತೆ. ಮೈನ್ ಇಂಪಾರ್ಟೆಂಟ್, ಈ ಒಂದು ಬೃಹತ್ತಾಗಿರುವಂತಹ ಕೋಟೆ ಹಾಳಾಗ್ಲು ಕಾರಣ ಏನು, ಈ ರೀತಿ ಪಾಡು ಬಿದ್ದೋಗಲು ಕಾರಣ ಏನು ಅಂತ ನೋಡ್ಲಿಕ್ಕೆ ಹೋದ್ರೆ, ಫಸ್ಟ್ ಕತೆ ಬಂದ್ಬಿಟ್ಟು ಒಬ್ಬ ಸಾಧು ಈ ಒಂದು ಜಾಗದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅಂದ್ರೆ ಇಲ್ಲಿ ಇನ್ನ ಈ ಕೋಟೆಯನ್ನ ಕಟ್ಟಿರೋದಿಲ್ಲ. ಅದಕ್ಕಿಂತ ಮೊದಲೇ ಆ ಒಬ್ಬ ಸಾಧು ಅಲ್ಲಿ ಏನ್ ಮಾಡ್ತಾ ಇರ್ತಾನೆ, ತಪಸ್ಸನ್ನ ಮಾಡೋದಾಗಿರ್ಬೋದು, ಅಲ್ಲೇ ವಾಸವನ್ನು ಕೂಡ ಮಾಡ್ತಾ ಇರ್ತಾನೆ. ಸೊ ಅಲ್ಲಿ ಈ ಒಬ್ಬ ರಾಜ ಏನ್ ಮಾನ್ ಸಿಂಗ್ ಇದ್ದಾನೆ ಅಲ್ವಾ, ಅವ್ರು ಬಂದು ಇಲ್ಲಿ ನಾವು ಒಂದು ಕೋಟೆಯನ್ನ ಕಟ್ಟಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಸಾಧು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಕೋಟೆ ಏನಾದ್ರೂ ಕಟ್ಕೊಳ್ಳಿ ನೀವು, ಆದ್ರೆ ಆ ಕೋಟೆಯ ನೆರಳು ನನ್ನ ಮನೆಗೆ ಬೀಳಬಾರ್ದು. ಅಂದ್ರೆ ಆ ಕೋಟೆಯ ನೆರಳು ಏನಿದೆ ಅಲ್ವಾ, ನನ್ನ ಮನೆಗೆ ಅದು ಮುಟ್ಟಬಾರದು, ತಾಗಬಾರ್ದು ಕೂಡ ಅಂತ ಹೇಳಿರ್ತಾನೆ. ಆ ರೀತಿ ಏನಾದ್ರೂ ತಾಕಿದ್ರೆ, ಆ ನೆರಳು ನನ್ನ ಮನೆ ಮೇಲೆ ಬಿದ್ರೆ ನಾನು ಭೀಕರವಾದಂತ ಒಂದು ಶಾಪವನ್ನ ಹಾಕ್ತೀನಿ ಅಂತ ಹೇಳ್ಬಿಡ್ತಾನೆ. ಅಂದ್ರೆ ಮೊದಲೇ ಹೇಳ್ಬಿಡ್ತಾನೆ. ಆದ್ರೂ ಕೂಡ ಅವರು ಎಷ್ಟೇ ನಾಜೂಕಾಗಿ ಎಷ್ಟೇ ದೂರವಾಗಿ ಮಾಡಿದ್ರೂ ಕೂಡ ಆ ಒಂದು ನೆರಳೇನಾಗುತ್ತೆ, ಆ ಒಬ್ಬ ಸಾಧುವಿನ ಮನೆಯ ಮೇಲೆ ಬಿದ್ದ್ಬಿಡುತ್ತೆ. ಸೊ ಆ ಒಂದು ಸಾಧುವಿನ ಮನೆ ಮೇಲೆ ಬಿದ್ದಿದ್ದಂಥ ಕೋಪಕ್ಕೆ ಇವರು ಆ ಶಾಪ ಏನ್ ಹಾಕ್ತೀನಿ ಅಂತ ಹೇಳಿದ್ರಲ್ವಾ, ಸೊ ಆ ಒಂದು ಶಾಪವನ್ನ ಹಾಕ್ತಾರೆ. ಅಂದ್ರೆ ಈ ಒಂದು ರಾಜ್ಯ ಏನಿದೆ, ಈ ಒಂದು ಬೃಹತ್ ಆಗಿರುವಂಥ ಕೋಟೆ ಏನಿದೆ, ಪಾಳು ಬಿದ್ದು ಹೋಗ್ಲಿ, ಇಲ್ಲಿರುವಂಥ ಸೈನಿಕರು, ರಾಜರು ಎಲ್ಲರೂ ಕೂಡ ನಾಶ ಆಗೋಗ್ಲಿ ಅನ್ನೋ ಒಂದು ಈ ಒಂದು ಶಾಪವನ್ನ ಹಾಕ್ತಾನೆ. ಆದ್ದರಿಂದನೇ ಈ ಒಂದು ಕೋಟೆ ಶಾಪಗ್ರಸ್ತದಿಂದ ಈ ರೀತಿ ಹಾಳಾಗಿದೆ ಅಂತ ಹೇಳಲಾಗುತ್ತೆ. ಇನ್ನೂ ಒಂದು ಕತೆ ಇದೆ ಅಂತ ಹೇಳಿದೆ, ಅದು ತುಂಬಾ ಇಂಪಾರ್ಟೆಂಟ್ ಕತೆ. ಇದು ಎಲ್ಲಾ ಜನಗಳಿಗೆ ತುಂಬಾ ಆಕರ್ಷಣೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಆ ಕತೆ ಏನು ಅಂದ್ರೆ, ಮಾನ್ ಸಿಂಗ್ನ ಮಗ ಮಾಧವ್ ಸಿಂಗ್, ಇವನ ಮಗಳು ರಾಣಿ ರತ್ನಾವತಿ. ಸೊ ಈ ಒಂದು ಕಥೆಯಲ್ಲಿ ಮೈನ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂದ್ರೆ ಅದು ರಾಣಿ ರತ್ನಾವತಿ. ಇವಳು ಮಾಧವ್ ಸಿಂಗ್ನ ಮಗಳಾಗಿರ್ತಾಳೆ. ಇವಳು ಎಂತ ಸುಂದರಿ ಅಂದ್ರೆ ಇಡೀ ಆ ಒಂದು ರಾಜ್ಯದಲ್ಲೇ ಇಂಥ ಒಬ್ಬ ಸುಂದರಿ ಎಲ್ಲೂ ಕೂಡ ಇರಲ್ಲ. ಪಕ್ಕದ ರಾಜ್ಯದವರು ಕೂಡ ಈ ಒಂದು ಸೌಂದರ್ಯದ ಬಗ್ಗೆ ಹಲವಾರು ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಸೊ ಪ್ರತಿಯೊಬ್ಬ ಪುರುಷನಿಗಾದ್ರೂ ಕೂಡ ಈ ಒಂದು ಹೆಣ್ಣನ್ನ ಕಂಡಿದ ತಕ್ಷಣ ಇಂಥ ಒಬ್ಬ ಚೆಲುವೆಯನ್ನ ಮದ್ವೆ ಆಗ್ಬೇಕು ಅನ್ನೋ ಆಸೆ ಬರೋದು ಸಾಮಾನ್ಯ. ಅದೇ ರೀತಿ ಈ ಒಂದು ಊರಿನಲ್ಲಿ ಅಥವಾ ಈ ಒಂದು ರಾಜ್ಯದಲ್ಲಿ ಇರುವಂತ ಒಬ್ಬ ವ್ಯಕ್ತಿಗೆ, ಆ ಒಬ್ಬ ವ್ಯಕ್ತಿಗೆ ಈ ಒಂದು ಚೆಲುವೆಯ ಮೇಲೆ, ಈ ಒಂದು ರಾಣಿಯ ಮೇಲೆ ಆಸೆ ಆಗುತ್ತೆ. ಅವಳನ್ನ ಮದ್ವೆ ಮಾಡ್ಕೋಬೇಕು, ಅವಳನ್ನ ನನಗೆ ಹೊಲಿಸ್ಕೋಬೇಕು ಅನ್ನೋ ಒಂದು ಆಸೆ ಆಗುತ್ತೆ. ಅವನೊಬ್ಬ ತಾಂತ್ರಿಕ ವ್ಯಕ್ತಿಯಾಗಿರ್ತಾನೆ, ಅಂದ್ರೆ ತಂತ್ರ ಮಂತ್ರಗಳನ್ನ ಮಾಡುವಂತ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಒಂದು ದಿನ ರಾಣಿ ರತ್ನಾವತಿ ತನ್ನ ಸ್ನೇಹಿತರೊಂದಿಗೆ ಊರು ಸುತ್ತಾಡ್ಲಿಕ್ಕೆ ಅಂತ ಹೋಗಿರ್ತಾಳೆ. ಸೊ ಆ ಒಂದು ಊರು ಸುತ್ತಾಡ್ಲಿಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಇವನು ಆಕೆಯನ್ನ ನೋಡಿ ತುಂಬಾ ಮೋಹಗೊಂಡಿರ್ತಾನೆ. ಸೊ ಮೋಹಗೊಂಡು ಅವಳನ್ನ ಹೇಗಾದ್ರೂ ಪಡೀಲೇಬೇಕು ಅನ್ನೋ ಒಂದು ಶಪಥವನ್ನ ಮಾಡ್ತಾನೆ. ಆಗ ಅವಳು ಒಂದು ಅಂಗಡಿಗೆ ಹೋಗ್ತಾಳೆ. ಅಲ್ಲಿ ಅತ್ತರ್ ಅಂತ ಸಿಗುತ್ತೆ ಗೊತ್ತಾ, ಅಂದ್ರೆ ಪರ್ಫ್ಯೂಮ್ ಬಾಟಲ್. ಆ ಪರ್ಫ್ಯೂಮ್ ಬಾಟಲ್ ಅನ್ನ ಅವಳು ಖರೀದಿ ಮಾಡ್ಲಿಕ್ಕೆ ಅಂತ ಅಲ್ಲಿ ಹೋಗಿ ನಿಂತಾಗ ಅವಳ ಸ್ನೇಹಿತೆಯರು ಕೂಡ ಅವಳ ಜೊತೆನೆ ಇರ್ತಾರೆ. ಆಗ ಅವನು ದೂರದಿಂದ ಅವಳನ್ನ ನೋಡ್ತಾ ಅವನು ಒಂದು ಶಾಪವನ್ನ ಕೊಡ್ತಾನೆ. ಅಂದ್ರೆ ಆ ಒಂದು ಮಂತ್ರವನ್ನ ಹಾಕ್ತಾನೆ. ಏನು ಅಂದ್ರೆ, ಅವಳು ಖರೀದಿ ಮಾಡುವಂತ, ಅವಳು ಇಷ್ಟಪಟ್ಟು ತೆಗೆದುಕೊಳ್ಳುವಂತ ಪರ್ಫ್ಯೂಮ್ ಬಾಟ್ಲಿಗೆ ಅವನು ಮಂತ್ರವನ್ನ ಮಾಡ್ತಾನೆ. ಏನಂತ ಮಂತ್ರ ಮಾಡ್ತಾನೆ ಅಂದ್ರೆ, ಅವಳು ಆ ಒಂದು ಅತ್ತರ್, ಆ ಒಂದು ಪರ್ಫ್ಯೂಮ್ ಬಾಟ್ಲ್ನ ಯೂಸ್ ಮಾಡಿದ ಕೂಡ್ಲೇನೆ ಅವನ ಹತ್ರ ಬಂದ್ಬಿಡ್ಬೇಕು. ಅಂದ್ರೆ ಅವಳು ಅರಮನೆಯಲ್ಲಿದ್ರು ಕೂಡ ಅವ್ನ್ ಎಲ್ಲಿರ್ತಾನೋ ಅಲ್ಲಿಗೆಲ್ಲ ಅವಳು ಹೋಗ್ಬಿಡ್ಬೇಕು.
ಈ ರೀತಿ ಒಂದು ತಂತ್ರ ಮಂತ್ರವನ್ನು ಅವನು ಮಾಡ್ತಾನೆ. ಮಂತ್ರ ಮಾಡಿಬಿಟ್ಟು ಅವನು ಹೋಗ್ಬಿಡ್ತಾನೆ. ಇವರು ಕೂಡ ತಗೊಂಡು ಬರ್ತಿರ್ಬೇಕಾದ್ರೆ ಅದರಲ್ಲಿ ಒಬ್ಬ ಸ್ನೇಹಿತೆ ಹೇಳ್ತಾಳೆ, ನೀನು ಆ ಒಂದು ಪರ್ಫ್ಯೂಮ್ ಬಾಟಲ್ನ ಯೂಸ್ ಮಾಡಬೇಡ, ಯಾಕಂದ್ರೆ ಅದರ ಮೇಲೆ ಮಂತ್ರ ಮಾಡಿದ್ದಾರೆ, ಇಂಥ ಒಬ್ಬ ಮಾಟಗಾರ ತಂತ್ರವನ್ನ ಮಾಡಿದಾನೆ ಅದ್ರ ಮೇಲೆ, ಸೊ ಅದನ್ನ ನೀನು ಯೂಸ್ ಮಾಡಿದ್ರಿಂದ ನಿನಗೇನಾದ್ರೂ ಆಗೋ ಚಾನ್ಸಸ್ ಇರುತ್ತೆ, ಸೊ ಯೂಸ್ ಮಾಡಬೇಡ ಅಂತ ಹೇಳ್ತಾಳೆ. ಅದನ್ನು ಕೇಳಿದ ತಕ್ಷಣನೇ ರಾಣಿಗೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಸೊ ಹೆದರಿಕೆನೂ ಆಗುತ್ತೆ, ಗಾಬರಿನೂ ಆಗುತ್ತೆ. ಆಗ ಅವಳೇನು ಮಾಡ್ತಾಳೆ, ಆ ಒಂದು ಬಾಟಲ್ ಏನಿರುತ್ತೆ ಅಲ್ವಾ ಪರ್ಫ್ಯೂಮ್ ಬಾಟ್ಲ್, ಅದನ್ನ ಅವಳೇನು ಮಾಡ್ತಾಳೆ, ಒಂದು ದೊಡ್ಡ ಬಂಡೆ ಕಲ್ಲಿಗೆ ಎಸ್ದು ಬಿಡ್ತಾಳೆ. ಸೊ ಎಸ್ದಿದ ಕೂಡಲೇ ಅವನು ಏನಂತ ಮಂತ್ರ ಮಾಡಿರ್ತಾನೆ, ಅದನ್ನ ಯಾರು ಯೂಸ್ ಮಾಡ್ತಾರೋ ಅವರು ನನ್ನ ಹತ್ರ ಬರಬೇಕು ಅಂತ ಮಂತ್ರ ಮಾಡಿರ್ತಾನೆ. ಸೊ ಆ ಕಲ್ಲಿಗೆ ಎಸ್ದಿದ ಕೂಡಲೇ ಆ ಒಂದು ಪರ್ಫ್ಯೂಮ್ ಲಿಕ್ವಿಡ್ ಏನಿರುತ್ತೆ ಅದೆಲ್ಲ ಕೂಡ ಆ ಬಂಡೆಗೆ ಏನಾಗುತ್ತೆ, ಎಲ್ಲ ಫುಲ್ ಹರಡ್ಬಿಡುತ್ತೆ. ಅದು ಹರಡಿದ ತಕ್ಷಣನೇ ಆ ಒಂದು ಬಂಡೆ ಕಲ್ಲು ಉರುಳುಕೊಂಡು ಹೋಗಿ ಆ ಒಬ್ಬ ಮಂತ್ರಗಾರನ ಮೇಲೆ ಬಿದ್ದ್ಬಿಡುತ್ತೆ. ಸೊ ಅವನು ಸಾಯುವಂಥ ಕ್ಷಣದಲ್ಲಿ ಏನಂತ ಹೇಳ್ತಾನೆ ಅಥವಾ ಏನಂತ ಶಾಪ ಕೊಡ್ತಾನೆ ಅಂದ್ರೆ, ಈ ಒಂದು ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಸತ್ತೋಗ್ಲಿ, ಸತ್ತೋಗ್ಲಿ, ಅದು ಮತ್ತೆ ನಾರ್ಮಲ್ ಸಾವು ಅಲ್ಲ, ಭೀಕರವಾಗಿ ಸತ್ತೋಗ್ಲಿ, ರಾಣಿ ಕೂಡ ತುಂಬಾ ಭೀಕರವಾಗಿ ಸತ್ತೋಗ್ಬೇಕು, ಸತ್ತು ಹೋಗಿರುವಂಥ ಯಾವ ವ್ಯಕ್ತಿಗೂ ಕೂಡ ಆತ್ಮಕ್ಕೆ ಶಾಂತಿ ಸಿಗಬಾರ್ದು, ಅವರೆಲ್ಲರೂ ಕೂಡ ಪ್ರೇತಾತ್ಮಗಳ ಥರ ಇದೇ ರಾಜ್ಯದಲ್ಲಿ ಇದೇ ಅರಮನೆಯಲ್ಲಿ ಅವರು ಅಲಿತಾ ಇರಬೇಕು ಅಂತ ಶಾಪವನ್ನ ಕೊಟ್ಟು ಅವನು ಸತ್ತೋಗ್ಬಿಡ್ತಾನೆ. ಅದಾಗಿದ್ದು ಸ್ವಲ್ಪ ದಿನಗಳ ನಂತರ ಪಕ್ಕದ ಊರಿನ ಅಂದ್ರೆ ಪಕ್ಕದ ರಾಜ್ಯದ ಸೈನಿಕರು ಈ ಒಂದು ರಾಜ್ಯದ ಮೇಲೆ ದಾಳಿ ಮಾಡಿ ಇವರನ್ನ ಸೋಲಿಸಿ ಪ್ರತಿಯೊಬ್ರು ಇನ್ಕ್ಲೂಡ್ ಆಫ್ ರಾಜ್ಕುಮಾರಿ ಕೂಡ ಸತ್ತೋಗ್ಬಿಡ್ತಾಳೆ. ಸೊ ಅದಕ್ಕಾಗಿನೇ ಈ ಒಂದು ದೊಡ್ಡ ಕೋಟೆ ಹೀಗೆ ಪಾಳು ಬಿದ್ದಿದೆ ಅಂತ ಹೇಳಲಾಗುತ್ತೆ. ಸೊ ಕೆಲವೊಂದು ವೆಬ್ಸೈಟ್ಗಳಲ್ಲಿ ನೋಡೋದಾದ್ರೆ, ಕೆಲವೊಂದು ವಿಡಿಯೋಗಳಲ್ಲಿ ನೋಡೋದಾದ್ರೆ ಇನ್ನು ಬೇರೆ ಬೇರೆ ರೀತಿಯ ಕತೆಗಳನ್ನು ಹೇಳ್ತಾರೆ. ಬಟ್ ಅದು ಯಾವುದು ಕೂಡ ಇದಕ್ಕೆ ಸಿಂಕ್ ಆಗ್ತಿಲ್ಲ ಅಂತ ನನ್ಗನ್ನಿಸ್ತು. ಸೊ ಇದು ನಿಜವಾದ ಘಟನೆ ಆಗಿರ್ಬೋದು ಅಂತ ಅನ್ಸುತ್ತೆ, ಬಟ್ ಹೇಳಲಿಕ್ಕಾಗೋದಿಲ್ಲ. ತುಂಬ ರೀತಿಯ ಕತೆಗಳಿದಾವೆ. ಸೊ ಒಟ್ಟು ಇವಾಗಂತೂ ತುಂಬ ರೀತಿಯ ಹಾಂಟೆಡ್ ಪ್ಲೇಸ್ ಅಂತೂ ಆಗಿದೆ ಅದು. ಅಂದರೆ ಈಗ ನಾವು ನಮ್ಮ ಸರ್ಕಾರದಲ್ಲಿ ನೋಡೋದಾದ್ರೆ ಈ ದೆವ್ವ ಭೂತಗಳು ಇವು ಯಾವನ್ನು ಕೂಡ ಯಾರೂ ನಂಬೋದಿಲ್ಲ. ಆದರೆ ಈ ಒಂದು ಜಾಗದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಮಾತ್ರ ಹೋಗಿ ನೋಡಿ ಬರಲಿಕ್ಕೆ ಅವಕಾಶ ಇರುತ್ತೆ. ಅದೇ 6 ಗಂಟೆ ನಂತರ ಯಾರು ಕೂಡ ಈ ಒಂದು ಸ್ಥಳದಲ್ಲಿ ಇರುವ ಹಾಗೆ ಇಲ್ಲ ಅನ್ನೋದು ಒಂದು ರೂಲ್ ಮಾಡಲಾಗಿದೆ. ಅಲ್ಲಿ ಯಾರು ಕೂಡ ಸಂಜೆ 6 ಗಂಟೆ ಮೇಲೆ ಯಾರು ಕೂಡ ಅಲ್ಲಿ ಹೋಗುವ ಹಾಗಿಲ್ಲ, ಅಲ್ಲಿ ಹೋದವರು ವಾಪಸ್ ಬರಲ್ಲ ಅನ್ನೋದು ಎಲ್ಲರ ನಂಬಿಕೆ ಆಗಿದೆ ಕೂಡ. ಸೊ ಇದು ನಮ್ಮ ಏಷ್ಯಾ ಖಂಡದ ಹಾಂಟೆಡ್ ಪ್ಲೇಸ್ ಆಗಿರುವಂತಹ ಭಾಂಗಡ್ ಕೋಟೆಯ ಮಾಹಿತಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ಈ ಒಂದು ಕೋಟೆಯಲ್ಲಿ ನಿಜವಾಗ್ಲೂ ಈ ಥರ ದೆವ್ವಗಳಿದ್ದಾವೆ, ಭೂತಗಳಿದ್ದಾವೆ ಅಂತ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಕೆಳಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.